ಕೆಲಸಗಳು ನಡೀತಾ ಇಲ್ಲ ಸರ್. ಅದರ ಎ ಖಾತಾನ ಬಿ ಖಾತಾನ ಎ ಖಾತಾ ಮಾಡ್ತೀವಿ, ಬಿ ಖಾತಾ ಸಿ ಖಾತಾ ಮಾಡ್ತೀವಿ, ಈ ಖಾತಾಗಳು ಮಾಡ್ತೀವಿ ಅಂದ್ಬಿಟ್ಟು ಇದು ಮಾಡ್ತಾ ಇದ್ದಾರೆ.
ನಾ ಬಂದಿದ್ದು ನೋಡಿ 80 ರೂಪಾಯಿನೂ ಇಲ್ಲ, 80 ರೂಪಾಯಿ ಮಾಡಿದ್ದು ಸಾಕಾ.
ಇದು ಬೆಳಗ್ಗೆಯಿಂದ ದುಡಿದಿರೋದು.
ಬೆಳಗ್ಗೆ 6 ಗಂಟೆಲಿ ಬಂದಿರೋದು. ಏನು ಮಾಡೋಣ, ಸಾಲನೇ ತೀರ್ಸೋಣ, ಬಡ್ಡಿನೇ ಕಟ್ಟೋಣ, ಯಾರಿಗೂ ಇದು ಮಾಡೋಣ ಹೇಳಿ? ಹೆಂಡ್ತಿ ಮಕ್ಳನ್ನ ಹೆಂಗೆ ಸಾಕೋಣ ಈ ಥರ ಆದ್ರೆ ಹೇಳಿ?
ನೀವೇ
ಟ್ಯಾಕ್ಸ್ ಮೇಲೆ ಟ್ಯಾಕ್ಸ್ ಹಾಕ್ತಾ ಇರ್ತಾರೆ. ಜೀವನ ಭಾರಿ ಕಷ್ಟ ಆಗಿಬಿಟ್ಟೈತೆ ಸರ್. ಕಾಮಗಾರಿ ಕೆಲಸಗಳು ಏನು ನಡೀತಾ ಇಲ್ಲ, ಬಿಲ್ಲುಗಳು ಪಾಸ್ ಆಗ್ತಾ ಇಲ್ಲ, ಟೆಂಡರ್ಗಳು ರೋಡ್ಗಳು ರೆಡಿ ಮಾಡ್ತಾ ಇಲ್ಲ.
ಈಗ ನೋಡಿ ನೋಡಿ ಅಪೆಂಡಿಕ್ಸ್ ಆಪ್ರೇಷನ್ ಆಗಿದೆ, ಮಾತ್ರೆ ತಗೊಳಕ್ ದುಡ್ಡಿಲ್ಲ ನಮ್ಮ ಹತ್ರ, ಏನು ಮಾಡೋಣ? ಆ ಥರ ಇದೆ ಇವಾಗ ನಮ್ಮ ಪರಿಸ್ಥಿತಿಗಳು. ಕಿತ್ಕೊಂಡ್ ತಿನ್ನೋ ಪರಿಸ್ಥಿತಿ ಬಂದ್ಬಿಟ್ಟಿದೆ ನಮ್ಮ. ಬರಗಾಲ ಬರಗಾಲ ಅಂತಾರಲ್ಲ, ಆ ಥರ ಆಗ್ಬಿಟ್ಟಿದೆ ಈಗ ನಮ್ಮ ಪರಿಸ್ಥಿತಿ.
ಗಾಡಿ ಕಂತು ಕಟ್ಟಬೇಕು ಸರ್,
ಎಲ್ಲ ಗಾಡಿಗೆ ಸರ್ EMI ಕಟ್ಟಕ್ಕೆ ಕಣ್ಣಲ್ಲಿ ನೀರು ಬಂದ್ಬಿಡ್ತದೆ ನಮಗೆ. ಹೇಳ್ಕೊ ಯಾವ ಸರ್ಕಾರದವ್ರು ಏನಿಲ್ಲ. ಈಗ ಸಾರಿಗೆ ಅಶೋಕ್ ಅವ್ರಿಗೆ ಹೇಳಿದ್ವು, ಇವ್ರಿಗೆ ರಾಮಲಿಂಗಾರೆಡ್ಡಿ ಅವ್ರಿಗೆ, ಅವರು ಎಚ್ಚರಿಕೆ ತಗೊಳ್ಳಿಲ್ಲ. ತಿರ್ಗಾ ನಮ್ಮ ಕರ್ನಾಟಕದಲ್ಲಿ ಇರೋದಕ್ಕಿಂತ ನಮ್ಗೆ ವ್ಯಾಲ್ಯೂ ಇಲ್ಲ ಇವಾಗ, ನಮ್ಮ ಮರ್ಯಾದೆನೇ ಹೊಂಟೋಯ್ತು.
ಬೈಕ್ ಟ್ಯಾಕ್ಸ್
ಹೊರಗಡೆ ಬಂದಿರೋ ಬಿಯರಿಗಳಿಗೆ ಅವರೇ ಜಾಸ್ತಿ ಇರೋದು ಸರ್.
ಬಿಹಾರಿಗಳಿಗೆ
ಈಗ ರಾಜಸ್ಥಾನ
ನಾರ್ತವರು
ಯಾರಿರೋದು?
ಬಿಯರಿಗಳು ಅವರೇ ಜಾಸ್ತಿ, ನಾರ್ತ್ ಇಂಡಿಯಾದಿಂದ ಬಂದಿರೋರು ಎಲ್ಲ ಅವ್ರಿಗೆ ಅಷ್ಟು ಮರ್ಯಾದೆ ಇರೋದು ಹೊರತು ನಮ್ಗೆ ಯಾವ್ದು ಇಲ್ಲ.
ನಾರ್ತ್ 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 ಅವರು ಪ್ರತಿಯೊಂದು ಕೆಲಸ ಅವರೇ ಇರೋದು.
ಈಗ ಏನಿಲ್ಲ, ಎಲ್ಲ ಅವರೇ ಗಾರೆ ಕೆಲಸದಿಂದ ಇರ್ಬೋದು, ಪ್ರತಿಯೊಂದು ಕೆಲ್ಸಕ್ಕೂ ಆಗ್ಬೋದು. ಯಾರು ಮುಂಚೆ ನೋಡ್ದಂಗೆ ನಮ್ಮ ಮದ್ದೂರು, ಮಳವಳ್ಳಿ, ಮಂಡ್ಯದಲ್ಲಿ ಒಬ್ರಾರು ಇದ್ರ, ನಮ್ಮ ಬೆಂಗ್ಳೂರ್ಲಿ ಇದ್ರ ಎಲ್ಲ ಈಗ ಗಲ್ಲಿಗಲ್ಲಿಗೂ ಅವರೇ. ಏನಿಲ್ಲ, ಸ್ಟಾರ್ಟಿಂಗ್ ಒಂದು ರೂಮ್ ಕೊಡ್ತಾರೆ, 3,000 ಸಂಬಳ ಕೊಡ್ತಾರೆ, ಸಾಕು ಅವ್ರು ಮಾಡ್ಕೊಳಕ್ಕೆ. ಅವ್ನು ಕಳ್ತನ ಮಾಡ್ತಾನೋ, ಕೊಲೆ ಮಾಡ್ತಾನೋ, ಇಲ್ಲ ಇನ್ನೊಂದು ಮಾಡ್ತಾನೋ ಅದು ಗೊತ್ತಾಗಲ್ಲ. ಜನಗಳಿಗೇನೋ ನಂಬಿಕೆ, ನಿಯತ್ತಾಗಿ ದುಡಿತಾರೆ ಅಂತ. 6 ತಿಂಗಳು ನಿಯತ್ತಾಗಿರ್ತಾರೆ, 3ನೇ ತಿಂಗಳಿಗೆ ಸರ್ಕಾರ ಬಂದ್ರೆ ಏನಿಲ್ಲ ಸರ್. ಈಗ ನಮ್ಮ ಸಿದ್ದರಾಮಯ್ಯ ಏನಕ್ಕೆ ಸರ್ ಬರ್ಬೇಕಾಯ್ತು ಫ್ರೀ ಬಸ್ಸು ಒಳ್ಳೆ? ಈಗ ನಮ್ಮ ಹೊಟ್ಟೆ ಮೇಲೆ ಅವರೇ ತಾನೇ ಹೊಡೆದಿರೋದು.
ಸರ್ಕಾರ ಬಗ್ಗೆ ಇವಾಗ ಜನರಿಗೆ ತುಂಬ ಕಷ್ಟ ಆಗಬಿಟ್ಟಿದೆ ಸರ್. ಎಲ್ಲನೂ ಫ್ರೀ ಮಾಡಿ ಎಲ್ಲನೂ ಇದು ಮಾಡಿ ಇಲ್ಲಿ ವ್ಯಾಪಾರಗಳಿಲ್ಲ, ಅಲ್ಲಿ ಪ್ರಪಂಚದಲ್ಲಿ ಖಜಾನೆಯಲ್ಲಿ ದುಡ್ಡಿಲ್ಲ, ಕಾಮಗಾರಿ ಕೆಲಸಗಳು ನಡೀತಾ ಇದ್ದರೆ ಎಲ್ಲ ಬೇರೆ ಊರಿನಿಂದಗಳಿಂದ ಬರೋರು, ಇಲ್ಲಿ ಹೋಟ್ಲುಗಳಲ್ಲಿ ತಂಗೋರು, ಆಟೋಗಳಲ್ಲಿ ಓಡಾಡೋರು, ಲಾಡ್ಜ್ಗಳು ಅವ್ರಿಗೂ ದುಡ್ಡಾಗೋದು, ಹೋಟ್ಲವ್ರಿಗೆ ಊಟ ಮಾಡೋದಕ್ಕೂ ದುಡ್ಡಾಗೋದು, ಆಟೋದಲ್ಲಿ ಓಡಾಡ್ತಾ ಇದ್ರು ನಮಗೂ ಜೀವನ ನಡೆಯೋದು.
ಕರೆಕ್ಟ್, ದುಡ್ಡಾಗೋದು.
ಇವಾಗ ಕಾಮಗಾರಿ ಕೆಲಸಗಳೆಲ್ಲನೂ ಆ ದುಡ್ಡಿನಲ್ಲಿ ಎತ್ಕೊಂಡೋಗಿ ಗ್ಯಾರಂಟಿಗಳಿಗೆ ಸುರಿದು ಬಿಟ್ಟು ಇಲ್ಲಿ ಖಜಾನೆಯಲ್ಲಿ ದುಡ್ಡಿಲ್ದೇನೆ ಕಾಂಟ್ರಾಕ್ಟ್ ಟೆಂಡರ್ಗಳು ಸುಮಾರು ನಿಲ್ಲಿಸ್ಬಿಟ್ಟಿದ್ದಾರೆ. ಇವಾಗ ಬಿಲ್ಡಿಂಗು ಕನ್ಸ್ಟ್ರಕ್ಷನ್ ಮಾಡೋವರೆಗೂ ಯಾವುದೂ ಲೈಸೆನ್ಸನ್ನು ಕೊಡ್ತಾ ಇಲ್ಲ. ಅಲ್ಲಿ ಅವ್ರನ್ನು ಬಂಡವಾಳ ಹಾಕ್ಬಿಟ್ಟು ಅವ್ರನ್ನೂ ಕೈ ಸುಟ್ಕೊಂಡಿದ್ದಾರೆ, ಲ್ಯಾಂಡ್ ಲ್ಯಾಡರ್ಸನ್ನು ಕೈ ಸುಟ್ಕೊಂಡಿದ್ದಾರೆ. ಅವ್ರ ಹತ್ರ ಕೆಲಸ ಮಾಡುತ್ತಾ ಇರೋರ್ಗು ಸಂಪಾದನೆ ಇಲ್ದಂಗೆ ಆಗಬಿಟ್ಟೈತೆ. ಕೆಲಸಗಳು ನಡೀತಾ ಇಲ್ಲ ಸರ್. ಅದರ ಎ ಖಾತಾನ ಬಿ ಖಾತಾನ ಎ ಖಾತಾ ಮಾಡ್ತೀವಿ, ಬಿ ಖಾತಾ ಸಿ ಖಾತಾ ಮಾಡ್ತೀವಿ, ಈ ಖಾತಾಗಳು ಮಾಡ್ತೀವಿ ಅಂದ್ಬಿಟ್ಟು ಇದು ಮಾಡ್ತಾ ಇದ್ದಾರೆ. ಇಲ್ಲಿ ಜನರಿಗೆ ತುಂಬ ತೊಂದರೆ ಆಗಬಿಟ್ಟೈತೆ. ಟ್ಯಾಕ್ಸ್ ಮೇಲೆ ಟ್ಯಾಕ್ಸ್ ಹಾಕ್ತಾ ಇರ್ತಾರೆ. ಜೀವನ ಭಾರಿ ಕಷ್ಟ ಆಗಬಿಟ್ಟೈತೆ ಸರ್.
ಮೆಜೆಸ್ಟಿಕ್ ಅದಕ್ಕೆ ಖಾಲಿ ಖಾಲಿನಾ?
ಹೌದು ಸರ್,
ಏನಕ್ಕೆ ಸರ್ ಮೆಜೆಸ್ಟಿಕ್ ಖಾಲಿ ಖಾಲಿ?
ಮೆಜೆಸ್ಟಿಕ್ ಅಂದ್ರೆ ಜನ ಹೊರಗಡೆಯಿಂದ ಬರ್ತಾ ಇಲ್ಲ ಸರ್. ಕಾಮಗಾರಿ ಕೆಲಸಗಳು ಏನು ನಡೀತಾ ಇಲ್ಲ, ಬಿಲ್ಲುಗಳು ಪಾಸ್ ಆಗ್ತಾ ಇಲ್ಲ, ಟೆಂಡರ್ಗಳು ರೋಡ್ಗಳು ರೆಡಿ ಮಾಡ್ತಾ ಇಲ್ಲ.
ಮೂಲ ಸೌಕರ್ಯಗಳು ಯಾವುದೂ ಮಾಡ್ತಾ ಇಲ್ಲ. ಮಾಡ್ತಾ ಇದ್ರೆ ಕಾಂಟ್ರಾಕ್ಟ್ದಾರರು ಗುತ್ತಿಗೆದಾರರು ಕೆಲಸ ಮಾಡೋರು, ಪಾಪ ಅವರೂ ಗುತ್ತಿಗೆದಾರರಿಗೂ ಬಿಲ್ಲುಗಳು ಪಾಸ್ ಆಗ್ತಾ ಇಲ್ಲ, ಬಿಲ್ಲುಗಳು ಪಾಸ್ ಆಗ್ತಾ ಇಲ್ಲ, ದುಡ್ಡು ರೊಟೇಷನ್ ಇಲ್ಲ ಸರ್.
ಕೆಲಸ ಇಲ್ಲ ಅಲ್ವಾ? ಪಾಸ್ ಆಗ್ತಾ ಇಲ್ಲ ಬಿಲ್ಲು. ಹೌದು, ಕರೆಕ್ಟ್. ನೀವು ಬೆಳಿಗ್ಗೆಯಿಂದ ಎಷ್ಟು ಸಂಪಾದನೆ ಮಾಡಿದ್ರಿ
ಸರ್ ಬೆಳಿಗ್ಗೆಯಿಂದ ಇವಾಗ ಬೆಳಗ್ಗೆ 7 ಗಂಟೆಗೆ ಬಂದಿದ್ದು 300 ರೂಪಾಯಿ ಮಾಡಿದ್ದೀನಿ.
ಪೆಟ್ರೋಲ್ಗೆ?
ಪೆಟ್ರೋಲ್ಗೆ ಏನಿಲ್ಲ, ಇನ್ನೂ ಹಾಕ್ಸಿಲ್ಲ ಸರ್.
ಅಲ್ಲ, ಅದರಲ್ಲಿ ಎಷ್ಟು ಹೋಗ್ಬೋದು ಅಂದಾಜು?
ಅದರಲ್ಲೂ ಒಂದು 300 ರೂಪಾಯಿ ಮಾಡಿದರೆ 100 ರೂಪಾಯಿ ಗ್ಯಾಸ್ಗೆ ಹೊಟ್ಟೋಗುತ್ತೆ, ಪೆಟ್ರೋಲ್ಗೆಲ್ಲ ಹೊಟ್ಟೋಗುತ್ತೆ.
ಹ್ಞೂ.
200 ರೂಪಾಯಿ ನಮ್ಗೆ ಊಟ ತಿಂಡಿಗೆ ಎಲ್ಲ 100 ರೂಪಾಯಿ ಬೇಕು. ಇವಾಗ ಬೆಳಿಗ್ಗೆ ತಿಂಡಿ ಮಾಡಬೇಕು ಅಂದ್ರೂ 2 ಇಡ್ಲಿ ತಿಂದ್ರೂ 50 ರೂಪಾಯಿ ಅಂತಾರೆ ಹೋಟ್ಲ್ಗಳಲ್ಲಿ. ಮಧ್ಯಾಹ್ನ ಒಂದು ಅನ್ನ ಸಾಂಬಾರು ತಿಂದ್ರೂ 50 ರೂಪಾಯಿ. ನಮಗೂ ಭಾರಿ ಕಷ್ಟ ಆಗಬಿಟ್ಟೈತೆ ಸರ್.
50 ರೂಪಾಯಿ ಅಂತ ನಾವು ತಿನ್ನೋದ್ರ ಮೇಲೆ ಆಗುತ್ತೆ ಸರ್.
ಹಾಂ,
50 ರೂಪಾಯಿನೂ ಆಯ್ತದೆ, 100 ರೂಪಾಯಿನೂ ಆಯ್ತದೆ, ನಾವು ತಿನ್ನೋದ್ರ ಮೇಲೆ ಆಗುತ್ತೆ.
ಹೌದು.
ಈಗ ನಾನು ಹೇಳಿದ್ನಲ್ಲ, 80 ರೂಪಾಯಿ ಸುತ್ತಿದ್ದೀವಿ, ಸಾಲ ಏನೇ ತೀರ್ಸೋಣ ಇಲ್ಲ 80 ರೂಪಾಯಿ ಇದೇ ಮಾಡೋಣ ಹೇಳಿ?
ಹಾಂ,
ಹೆಂಡ್ತಿ ಮಕ್ಳನ್ನ ಹೆಂಗ್ ಸಾಕೋಣ ಈ ಥರ ಆದ್ರೆ ಹೇಳಿ?
ನೀವು ಎಷ್ಟು ದುಡಿದ್ರಿ ಅಣ್ಣ ಬೆಳಿಗ್ಗೆಯಿಂದ?
ಅದೀಗ ತೋರ್ಸಿದ್ನಲ್ಲ, 80 ರೂಪಾಯಿ ಮಾಡಿದ್ದೀನಿ ನೋಡಿ.
ಎಷ್ಟು ದುಡಿದ್ರಿ ತೋರಿಸಿ ತೋರಿಸಿ ಸ್ವಲ್ಪ ಇವಾಗ.
ಅದೇ ನೆಕ್ಸ್ಟ್ ಸುಳ್ಳು ಯಾಕೆ ಹೇಳ್ಬೇಕು, ಬೆಳಗ್ಗೆಯಿಂದ ಬಂದಿದ್ದೆ ನೋಡಿ, 80 ರೂಪಾಯಿನೂ ಇಲ್ಲ, 80 ರೂಪಾಯಿ ಮಾಡಿದ್ದು ಸಾಕಾ?
ಇದು ಬೆಳಗ್ಗೆಯಿಂದ ದುಡಿದಿರೋದು
ಬೆಳಗ್ಗೆ 6 ಗಂಟೆಲಿ ಬಂದಿರೋದು. ಏನು ಮಾಡೋಣ, ಸಾಲನೇ ತೀರ್ಸೋಣ, ಬಡ್ಡಿನೇ ಕಟ್ಟೋಣ, ಯಾರಿಗೂ ಇದು ಮಾಡೋಣ ಹೇಳಿ? ಈಗ ನೋಡಿ, ಅಪೆಂಡಿಕ್ಸ್ ಆಪ್ರೇಷನ್ ಆಗಿದೆ, ಮಾತ್ರೆ ತಗೊಳಕ್ ದುಡ್ಡಿಲ್ಲ ನಮ್ಮ ಹತ್ರ, ಏನು ಮಾಡೋಣ? ಆ ಥರ ಇದೆ ಇವಾಗ ನಮ್ಮ ಪರಿಸ್ಥಿತಿಗಳು. ಕಿತ್ಕೊಂಡ್ ತಿನ್ನೋ ಪರಿಸ್ಥಿತಿ ಬಂದ್ಬಿಟ್ಟಿದೆ ನಮ್ಮ ಬರಗಾಲ ಬರಗಾಲ ಅಂತಾರಲ್ಲ, ಆ ಥರ ಆಗ್ಬಿಟ್ಟಿದೆ ಈಗ ನಮ್ಮ ಪರಿಸ್ಥಿತಿ.
ಗಾಡಿ ಕಂತು ಕಟ್ಟಬೇಕು ಸರ್,
ಎಲ್ಲ ಗಾಡಿಗೆ ಸರ್ EMI ಕಟ್ಟಕ್ಕೆ ಕಣ್ಣಲ್ಲಿ ನೀರು ಬಂದ್ಬಿಡ್ತದೆ ನಮಗೆ. ಹೇಳ್ಕೊ ಯಾವ ಸರ್ಕಾರದವ್ರು ಏನಿಲ್ಲ. ಈಗ ಸಾರಿಗೆ ಅಶೋಕ್ ಅವ್ರಿಗೆ ಹೇಳಿದ್ವು, ಇವ್ರಿಗೆ ರಾಮಲಿಂಗಾರೆಡ್ಡಿ ಅವ್ರಿಗೆ, ಅವರು ಎಚ್ಚರಿಕೆ ತಗೊಳ್ಳಿಲ್ಲ.
ಬೈಕ್ ಟ್ಯಾಕ್ಸಿನೂ ನಮ್ಮ
ತಿರ್ಗಾ ಬೈಕ್ ಟ್ಯಾಕ್ಸಿನೇ ಜಾಸ್ತಿ ಆಯ್ತಾ ಹೋಯ್ತು ಹೊರತು ಕಮ್ಮಿ ಆಯ್ತಾ ಇಲ್ಲ. ಬಟ್ ಇನ್ನೊಂದೇನು ಗೊತ್ತಾ, ನಮ್ಮ ಕರ್ನಾಟಕದಲ್ಲಿ ಇರೋದಕ್ಕಿಂತ ನಮ್ಗೆ ವ್ಯಾಲ್ಯೂ ಇಲ್ಲ ಇವಾಗ, ನಮ್ಮ ಮರ್ಯಾದೆನೇ ಹೊಂಟೋಯ್ತು. ಹೊರಗಡೆ ಬಂದಿರೋ ಬಿಯರಿಗಳಿಗೆ ಅವರೇ ಜಾಸ್ತಿ ಇರೋದು ಸರ್.
ಬಿಹಾರಿಗಳಿಗೆ.
ಈಗ ರಾಜಸ್ಥಾನ ಬಿಯರಿಗಳು ಅವರೇ ಜಾಸ್ತಿ,
ಯಾರಿರೋದು?
ನಾರ್ತ್ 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 ಅವರು
ನಾರ್ತ್ ಇಂಡಿಯಾದಿಂದ ಬಂದಿರೋರು ಎಲ್ಲ ಅವ್ರಿಗೆ ಅಷ್ಟು ಮರ್ಯಾದೆ ಇರೋದು ಹೊರತು ನಮ್ಗೆ ಯಾವ್ದು ಇಲ್ಲ.
ಬರೀ ಒಂದು ಕೆಲಸದ ಅವರೇ ಇರೋದು.
ಈಗ ಏನಿಲ್ಲ, ಎಲ್ಲ ಅವರೇ ಗಾರೆ ಕೆಲಸದಿಂದ ಇರ್ಬೋದು, ಪ್ರತಿಯೊಂದು ಕೆಲ್ಸಕ್ಕೂ ಆಗ್ಬೋದು. ಯಾರು ಮುಂಚೆ ನೋಡ್ದಂಗೆ ನಮ್ಮ ಮದ್ದೂರು, ಮಳವಳ್ಳಿ, ಮಂಡ್ಯದಲ್ಲಿ ಒಬ್ರಾರು ಇದ್ರ, ನಮ್ಮ ಬೆಂಗ್ಳೂರ್ಲಿದ್ರ ಎಲ್ಲ ಈಗ ಗಲ್ಲಿಗಲ್ಲಿಗೂ ಅವರೇ. ಏನಿಲ್ಲ, ಸ್ಟಾರ್ಟಿಂಗ್ ಒಂದು ರೂಮ್ ಕೊಡ್ತಾರೆ, 3,000 ಸಂಬಳ ಕೊಡ್ತಾರೆ, ಸಾಕು ಅವ್ರು ಮಾಡ್ಕೊಳಕ್ಕೆ. ಅವ್ನು ಕಳ್ತನ ಮಾಡ್ತಾನೋ, ಕೊಲೆ ಮಾಡ್ತಾನೋ, ಇಲ್ಲ ಇನ್ನೊಂದು ಮಾಡ್ತಾನೋ ಅದು ಗೊತ್ತಾಗಲ್ಲ. ಜನಗಳಿಗೇನೋ ನಂಬಿಕೆ, ಅವ್ನು ನಿಯತ್ತಾಗಿ ದುಡಿತಾರೆ ಅಂತ. 6 ತಿಂಗಳು ನಿಯತ್ತಾಗಿರ್ತಾರೆ, 3ನೇ ತಿಂಗಳಿಗೆ
ಹಾ,
20 ದಿವಸಕ್ಕೆ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ 18 ಲಕ್ಷ.
ಅದೇನೋ ಅಂತ ಅದೇನು ಹೇಳ್ತಾರೆ, ಬೇಜಾರು ಮಾಡ್ಕೊಂಬೇಡಿ. ಅದೇನು ಹೇಳ್ತಾರಲ್ಲ ಗಾದೆ, ತಾಯಿಗೆ ತಮ್ಮನ್ ನೋಡಿಸ್ತಾರೆ, ಎರಡಕ್ಕೆ ಮಕ್ಳು ನೋಡ್ತಾರೆ ಅಂತ ನಮ್ಮ ಮಕ್ಳು ಇಲ್ಲಿರೋರು. ಅವ್ರಿಗೆ ಮರ್ಯಾದೆ ಇಲ್ಲ ಸರ್.
ಬಿಹಾರಿಗಳಿಗೆ.
ಆತ್ಕ ಹಂಗಾಗ್ಬಿಟ್ಟಿದೆ ಇವಾಗ.
ಸರ್ಕಾರದ ಬಗ್ಗೆ ಏನಂತೀರ ಸರ್?
ಯಾರು ಸರ್ಕಾರ ಬಂದ್ರೆ ಏನಿಲ್ಲ ಸರ್. ಈಗ ನಮ್ಮ ಸಿದ್ದರಾಮಯ್ಯ ಏನಕ್ಕೆ ಸರ್ ಬರ್ಬೇಕಾಯ್ತು ಫ್ರೀ ಬಸ್ಸು ಒಳ್ಳೆ? ಈಗ ನಮ್ಮ ಹೊಟ್ಟೆ ಮೇಲೆ ಅವರೇ ತಾನೇ ಹೊಡೆದಿರೋದು ಫ್ರೀ ಬಸ್ ಏನಕ್ಕೆ ಸರ್? ಹೆಂಗಸ್ರು ಕೇಳಿದ್ರಾ? ಈಗ ಗಂಡಸ್ರು ಕೊಡ್ರಿ ನೋಡೋಣ ಫ್ರೀ ಬಸ್ ಹಂಗಾರೆ. ಹೆಂಗಸ್ರು ಕೊಟ್ಬೇಕಂದ್ರೆ ಹೆಂಗಸ್ರೇ ಒಂಥರ ಓಟ್ ಹಾಕಿರೋದು, ಗಂಡಸ್ರು ಹಾಕಿಲ್ಲ ಓಟ್ ಹಂಗಾರೆ. ಈಗ ನೀವುಗಳು ಹಾಕಿಲ್ಲ ಓಟು?
ಸರ್ ರಾಜಕಾರಣಿಗಳು ದುಡ್ಡು ಮಾಡ್ಕೊಳ್ಳೋಕೆ ಈ ಗ್ಯಾರಂಟಿಗಳು ಬಿಟ್ಟಿರೋದು.
ಹಾ, ಈ ಕರೆಂಟ್ ಬಿಲ್ ಫ್ರೀ ಅಂತಾರೆ.
ರಾಜಕಾರಣಿಗಳು ದುಡ್ಡು ಮಾಡ್ಕೊಳ್ಳೋಕೆನೆ ಗ್ಯಾರಂಟಿ ಬಿಟ್ಟಿರೋದು ಅವರು. ಎಲ್ಲನೂ ಓಟ್ ಹಾಕ್ಲಿ ಅಂದ್ಬಿಟ್ಟು ಅವರು ಓಟ್ ಹಾಕ್ಸ್ಕೊಂಡು ಗೆದ್ಕೊಂಡ್ಬಿಟ್ಟು ಅವ್ರು ದುಡ್ಡು ಮಾಡ್ಕೊತಾ ಇದ್ದಾರೆ. ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗಬಿಟ್ಟೈತೆ. ಯಾವುದೊಂದು ಇವಾಗ 2000 ರೂಪಾಯಿ ಹೆಂಗಸರಿಗೆ ಕೊಡ್ತಾರೆ, ಅದೇ ನಮ್ಮ ಹತ್ರ 5000 ರೂಪಾಯಿ ಕಿತ್ಕೊತಾ ಇದ್ದಾರೆ. ದಿನಕ್ಕೆ ಒಂದು 500 ರೂಪಾಯಿ ಕಡಿಮೆ ಆಗಬಿಟ್ಟೈತೆ ನಮಗೆ ವರಮಾನ. 500 ರೂಪಾಯಿ ದಿನಕ್ಕೆ ಅಂದರೆ ಅದನ್ನ 30 ದಿವಸಕ್ಕೆ 15,000 ರೂಪಾಯಿ ಆಯಿತು. ಹೆಂಗಸರಿಗೆ 2000 ರೂಪಾಯಿ, ಅದು ಸರಿಯಾಗಿ ಬರ್ತಾ ಇಲ್ಲ ಹೆಂಗಸರುಗಳಿಗೂ 2000 ರೂಪಾಯಿ.
ಅದು ಇರೋರ್ಗೆ ಬರುತ್ತೆ, ಇಲ್ಲದವ್ರಿಗೆ ಬರಲ್ಲ ಸರ್.
ಬಸ್ಸಲ್ಲಿ
ಇರೋರ್ಗೆ.
ಸರ್ಕಾರ, ಒಂದೇ ನಿಮಿಷ ಅಣ್ಣ, ಸರ್ಕಾರದ ಬಗ್ಗೆ ಏನು ಹೇಳ್ತೀರಿ ಸರ್?
ಸರ್ಕಾರ ಬಗ್ಗೆ ಯಾವುದೋ ಒಂದು ಸರ್ಕಾರ ಬಂದ್ರೂ ಪುಸ್ಕಾಟಿಯಾಗಿ ಯಾವುದನ್ನು ಒಂದನ್ನು ಸಾರ್ವಜನಿಕರಿಗೆ ಕೊಡಬಾರ್ದು.
ಕೊಡಬಾರ್ದು.